ದೈಹಿಕ ಶಿಕ್ಷಕಿ ರತ್ನಮ್ಮರವರು ತಾಲೂಕಿನ ಶಿಕ್ಷಣ ಇಲಾಖೆಯ ಅತ್ಯಮೂಲ್ಯವಾದ ರತ್ನವಾಗಿದ್ದಾರೆ ಸರ್ಕಾರಿ ಬಾಲಕಿಯರ ಪ್ರಾಥಮಿಕ ಶಾಲೆಯ ಹಲವು ವರ್ಷಗಳಿಂದ ದೈಹಿಕ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸಿ ವಯೋ ನಿವೃತ್ತಿ ಹೊಂದಿದ ಬಿ ರತ್ನಮ್ಮರವರು ಕ್ಷೇತ್ರದ ಶಿಕ್ಷಣ ಇಲಾಖೆಯ ರತ್ನವಾಗಿದ್ದಾರೆ ಅಂತ ಹಿರಿಯ ಶಿಕ್ಷಕರಾದ ಶಿವರಾಜ್ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅವರು ಜೂನ್ ಒಂದರಂದು ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ ಶಾಲಾ ಸಿಬ್ಬಂದಿಯವರು ಆಯೋಜನೆ ಮಾಡಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ್ರು ನಂತರ ಹಿರಿಯ ಶಿಕ್ಷಕರಾದ ತಿಂದಪ್ಪ ಚಿದಾನಂದಪ್ಪ ಕೊಲ್ಲಾಪುರವರು ಮಾತನಾಡಿ ಅಭಿನಂದನೆಗಳನ್ನು ಸಲ್ಲಿಸಿದ್ರು ಅಭಿನಂದನೆಗಳ ಮಹಾಪುರ ದೈಹಿಕ ಶಿಕ್ಷಕಿ ಬಿ ಬಿರತ್ನಮ್ಮರವರ ಬೀಳ್ಕೊಡುಗೆ ಸಮಾರಂಭದ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಜಿಲ್ಲಾ ಜಂಟಿ ನಿರ್ದೇಶಕರಾದ ಮಂಜುನಾಥ್ರವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ ಸೇರಿದಂತೆ ಅಶಿಕ್ಷಣ ಇಲಾಖೆಯ ಎಲ್ಲ ಸಿಬ್ಬಂದಿಯವರು ಶಿಕ್ಷಕಿ ರತ್ನಮ್ಮರವರನ್ನ ಅಭಿನಂದಿಸಿದ್ದಾರೆ ಶಿಕ್ಷಕಿ ಬಿ ಬಿರತ್ನಮ್ಮರವರು ನೂರಾರು ಶಿಷ್ಯರು ತಮ್ಮ ಗುರುಗಳಾದ ರತ್ನಮ್ಮರವರನ್ನ ಗೌರವದಿಂದ ಸನ್ಮಾನಿಸಿದ್ರು ತಾಲೂಕು ದೈಹಿಕ ಶಿಕ್ಷಕರ ಸಂಘದಿಂದ ಕ್ಷೇತ್ರ ಶಿಕ್ಷಣ ಇಲಾಖೆಯ ಸಿಬ್ಬಂದಿಯವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಸಮಾಜ ಸೇವಕರಾದ ಗೆಳೆಯರ ಬಳಗದ ಅಧ್ಯಕ್ಷ ಅಬ್ದುಲ್ ರಹೇಮಾನ್ ಅವರು ಸನ್ಮಾನಿಸಿದ್ರು ಅನೇಕ ಸಂಘ ಸಂಸ್ಥೆಗಳು ಪದಾಧಿಕಾರಿಗಳು ರತ್ನಮರನ್ನ ಸನ್ಮಾನಿಸಿ ಗೌರವಿಸಿದ್ರು ಶ್ರೀ ರೇಣುಕಾ ಪದವಿ ಪೂರ್ವ ಕಾಲೇಜು ಸಿಬ್ಬಂದಿಯವರು ಮತ್ತು ಅನೇಕ ಗಣ್ಯರು ಸಮಾಜ ಸೇವಕರು ವಿವಿಧ ಜನಪ್ರತಿನಿಧಿಗಳು ನಿವೃತ್ತ ಶಿಕ್ಷಕಿ ಬಿ ರತ್ನಮ್ಮರವರನ್ನ ಬಹು ಆಧಾರದ ಆತಿಥ್ಯದಿಂದ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ರು ಎನ್ನು ಸರ್ಕಾರಿ ಶಾಲಕಿಯ ಬಾಲಕಿಯರ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಹಿರಿಯ ಶಿಕ್ಷಕರು ಶಿಕ್ಷಣ ಇಲಾಖೆಯ ಕೆಲ ಅಧಿಕಾರಿಗಳು ನಿವೃತ್ತರಾದ ಬಿ ರತ್ನಮ್ಮರವರ ಕುಟುಂಬದ ಸದಸ್ಯರಲ್ಲೂ ಕೂಡ ಹೆತ್ತೈಸಿಗಳು ವಿವಿಧ ಸಮುದಾಯಗಳ ಮುಖಂಡರು ವಿವಿಧ ಅಸಂಘ ಸಂಸ್ಥೆಗಳ ಪದಾಧಿಕಾರಿ ಗಣ್ಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ರು ವರದಿ ವಿಜಿ ಋಷೇಂದ್ರೆ ಇದೇ ಶಾಲೆಯಲ್ಲಿ ವಿಶೇಷ ಅಂದ್ರೆ ಅವರಲ್ಲಿ ಆಕರ್ಷಿಕ ಗುಣ ಇರಲಿ ಯಾವ ಒಂದು ಟೀಚರ್ಸ್ ಏನಾಗಲಿ ಮಕ್ಕಳಲ್ಲಾಗಲಿ ಬೋಧನೆಯ ಜೊತೆಗೆ ಶಿಕ್ಷಕರ ಜೊತೆಗೆ ಅನ್ಯನ್ಯವಾಗಿ ಮಗಲಗತ್ತ ತಮ್ಮ ಕೆಲಸ ಕಾರ್ಯ ಮಾಡಲಾಯಿತು ಜನರ ಜೊತೆಗೆ ಸಂಪರ್ಕ ಚೆನ್ನಾಗಿತ್ತು ಜೊತೆಗೆ ಅವರ ಇದೇ ಶಾಲೆ ಸುಮಾರು ಅವರು ಒಂಬತ್ನಾಲ್ಕನೇ ತೊಂಬತ್ನಾಲ್ಕನೇಸಿಯಿಂದ ಇವತ್ತೇನು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇಸರಿಗೆ ಏನು ದುಡ್ಡು ಕೊಡೆಯಾಗ ಇವತ್ತು ಅವರ ನಿವೃತ್ತಿ ಜೀವನ ಅಲ್ಲಿವರೆಗೂ ಈ ಒಂದೇ ಶಾಲೆಯಲ್ಲಿ ಕೆಲಸ ಉತ್ತಮವಾಗಿರುತ್ತೆ ಸೇವೆ ಸಲ್ಲಿಸಿದ್ದಾರೆ ಈ ಸೇವೆ ಅವರ ಆಪ್ ಕೂಡ ಒಳ್ಳೆಯ ಚೆನ್ನಾಗಿದೆ ಎಲ್ಲರಿಗೂ ಒಳ್ಳೆಯ ಆದರ್ಶವಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ಮಕ್ಕಳ ಸ್ನೇಹಿವೃದ್ಧಿಗೆ ಗುರುತು ತಟ್ಟಿದ್ದಾರೆ ಅವರು ಅವರ ವಯೋವೃದ್ಧ ನಿವೃತ್ತಿ ಅವರ ಜೀವನದಲ್ಲಿ ಚೆನ್ನಾಗಿರಲಿ ಮನೆಯಲ್ಲಿ ವಿಶ್ರಾಂತಿ ಸುಳ್ಳು ಚೆನ್ನಾಗಿ ಆಯುರೋಗ್ಯದ ಉದ್ಯೋಗ ಕಾಪಾಡಲಿ ಅಂತ ಅವರು ಕೇಳಿಬಿಡ್ತಾರೆ なので、私はそれを見ることができます。私はそれを見ることができます。私はそれを見ることができます。

ಕುಟುಂಬದಲ್ಲಿ ನಾವೆಲ್ಲ ಇಲ್ಲಿರ್ತೇವೆ ಹಂಗಾಗಿ ನಾವು ಈ ಸಾಧ್ಯ ಆ ಶಾಲೆಯ ಮುಖ್ಯ ನಾವೆಲ್ಲ ಅವರಿಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀವಿ ಮೊದಲ ಹೆಂಗೋಯನ್ನು ತುಂಬ ಉನ್ನತ ಮಟ್ಟಕ್ಕೆ ನಾವು ಈ ಶಾಲೆಯನ್ನು ಕೊಂಡೊಯ್ದು ಅಂತ ಹೇಳಿ ನಮಗೆ ಬಹಳ ಆಗುತ್ತೆ ನಾವು ಸರ್ ಕೂಡ ನಾವು ಅವರು ಇದೇ ಶಾಲೆಗೆ ಸೇರಿಕೊಂಡು ಇದೇ ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಸೇರಿಕೊಂಡು ಇಲ್ಲೇ ಆಗಿರ್ತಕ್ಕಂಥದ್ದು ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ಕೆಲವೇ ದಿನ ವಿಚಾರಕ್ಕೆ ಸಿಗ್ತಕ್ಕಂಥ ಮೇಡಮ್ ಸಿಕ್ಕಿದ್ರೆ

Gracias. Gracias. I mm -hmm.